ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನ ದುಸ್ವಪ್ನವೆಂಬ 69ನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ದೂತರು ವಸಿಷ್ಠರ ಆಜ್ಞೆಯಂತೆ ಕೇಕಯ ದೇಶದತ್ತ ಸಾಗಿ ಹೋಗುತ್ತಿರುವಾಗ ಅತ್ತ ಕೇಕಯ ದೇಶದಲ್ಲಿರುವ ಭರತನಿಗೆ ಅಯೋಧ್ಯೆಯಲ್ಲಿ ನಡೆದ ಯಾವ ಸಂಗತಿಯೂ ತಿಳಿಯದು. ಆದರೆ ದೂತರು ಬಂದಂತಹ ಆ ರಾತ್ರಿಯಲ್ಲಿ ಭರತನು ಕೆಟ್ಟ ಸ್ವಪ್ನಗಳನ್ನು ಕಾಣುತ್ತಿದ್ದಾನೆ. ಈ ಪ್ರಕಾರದಲ್ಲಿ ದಶರಥರಾಯನ ಪ್ರಧಾನರು ಕಳುಹಿಸಿದ ದೂತರು ಕೇಕಯನ ಪಟ್ಟಣವನ್ನು ಪ್ರವೇಶಿಸಿದ ರಾತ್ರಿಯಲ್ಲಿ ಭರತನು ದುಸ್ವಪ್ನವನ್ನು ಕಂಡು ಬೆದರಿ ಚಿಂತಾಕ್ರಾಂತನಾಗಿದ್ದನು. ಮಾರನೆಯ ದಿವಸ ಮನೋವ್ಯಥೆಯಿಂದ ಸಭೆಯಲ್ಲಿ ನಡೆಯುತ್ತಿದ್ದ ಮಾತುಕತೆಗಳನ್ನು, ನೃತ್ಯ ವಾದ್ಯ ಗಾನ ಸರಸ ಪ್ರಸಂಗಗಳನ್ನು, ಸಕರ ಹಾಸ್ಯಗೋಷ್ಠಿಗಳನ್ನು ಎಂದಿನಂತೆ ಕೇಳದೆ ಸಂತೋಷವಿಲ್ಲದಿರಲು ಅದನ್ನು ಕಂಡು ಆತನ ಮಿತ್ರರು, ಎಲೈ ಪ್ರಿಯ ಸಖನಾದ ಭರತನೇ, ನಿನ್ನ ಮನಸ್ಸಿನಲ್ಲಿ ಏಕೆ ಚಿಂತೆಯುಂಟಾಗಿದೆ? ನಿನ್ನ ಮನೋವ್ಯಥೆಯನ್ನು ಹೇಳು ಎಂದು ಕೇಳಿದರು. ಆಗ ಭರತನು, ಮಿತ್ರರೇ, ನನ್ನ ಮನಸ್ಸಿಗೆ ವ್ಯಥೆಯು ಬಂದ ನಿಮಿತ್ತವನ್ನು ಕೇಳಿರಿ. ನಾನು ಒಂದು ದುಸ್ವಪ್ನವನ್ನು ಕಂಡೆನು. ಆ ಸ್ವಪ್ನದಲ್ಲಿ ನನ್ನ ತಂದೆಯಾದ ದಶರಥರಾಯನು ಕಪ್ಪಾದ ಶರೀರವುಳ್ಳವನಾಗಿ ತಲೆಯನ್ನು ಕೆದರಿಕೊಂಡು ಒಂದು ಪರ್ವತದ ಕೋಡುಗಲ್ಲಿನಿಂದ ಅದರ ಕೆಳಗಿದ್ದ ಗೋಮಯದ ಕೆಸರಿನ ಹಳ್ಳದಲ್ಲಿ ಬಿದ್ದು ತೇಲಾಡುತ್ತಾ ತೈಲವನ್ನು ಕುಡಿಯುತ್ತಾ ಅಡಿಗಡಿಗೆ ನಗುತ್ತಾ ತಲೆ ಕೆಳಗಾಗಿ ಕೈ ಮೈಗೆಲ್ಲ ತೈಲವನ್ನು ಹಚ್ಚಿಕೊಂಡು ಎಣ್ಣೆಯಲ್ಲಿ ಮುಳುಗಿರುವ ಹಾಗೆ ಕಂಡೆನು. ಆಮೇಲೆ ನೀರಿಲ್ಲದೆ ಬತ್ತಿದ ಸಮುದ್ರವನ್ನು, ಅಂತರಿಕ್ಷ ಮಾರ್ಗದಿಂದ ಭೂಮಿಯಲ್ಲಿ ಬಿದ್ದ ಚಂದ್ರಮಂಡಲವನ್ನು ಕಂಡೆನು. ಮಹತ್ತಾದ ಅಂಧಕಾರವು ಭೂಮಂಡಲವನ್ನು ಆವರಿಸಿಕೊಂಡ ಹಾಗೂ ಕಂಡೆನು. ದಶರಥರಾಯನು ಏರುತ್ತಿದ್ದ ಆನೆಯ ಕೋರೆ ಹಲ್ಲುಗಳು ತುಂಡು ತುಂಡಾಗಿ ಬಿದ್ದದ್ದನ್ನು, ಉರಿಯುತ್ತಿದ್ದ ಅಗ್ನಿಜ್ವಾಲೆಯನ್ನು ಭೂಮಿಯು ಒಡೆದು ವಿಭಾಗವಾದದ್ದನ್ನು, ನಾನಾ ಪ್ರಕಾರವಾದ ಒಣಗಿದ ಮರಗಳಿಂದ ಹೊಗೆಯೇಳುತ್ತಿದ್ದ ಪರ್ವತಗಳನ್ನು, ಒಡೆದು ಬಿದ್ದ ಪರ್ವತಗಳನ್ನು ಕಂಡೆನು. ಕಬ್ಬಿಣದ ಮಣೆಯ ಮೇಲೆ ಕುಳಿತುಕೊಂಡು ಕಪ್ಪಿನ ಹೊದಿಕೆಯನ್ನು ಹೊದ್ದುಕೊಂಡಿದ್ದ ದಶರಥರಾಯನನ್ನು ಕಂಡು ಕಪ್ಪಾದ ಸ್ತ್ರೀಯರು ಆತನ ಎದುರಾಗಿ ನಗುವುದನ್ನು ಕಂಡೆನು. ಆತನು ಕೆಂಪಾದ ಮಾಲೆಗಳನ್ನು ಧರಿಸಿಕೊಂಡು ಗಾರ್ಧಬಗಳಿಂದ ಮೇಳೈಸಿದ ರಥವನ್ನು ಹತ್ತಿಕೊಂಡು ಶೀಘ್ರದಲ್ಲಿ ನಡೆಸುತ್ತಾ ದಕ್ಷಿಣ ಮುಖವಾಗಿ ಹೋಗುತ್ತಿರಲು ಆತನ ಎದುರಾಗಿ ಕೆಂಪಾದ ವಸ್ತ್ರವನ್ನುಟ್ಟುಕೊಂಡು ನಗುತ್ತಾ ಕೋರೆದಾಡೆಗಳಿಂದ ಭಯಂಕರವಾದ ಮುಖವುಳ್ಳ ಒಬ್ಬ ರಾಕ್ಷಸಿಯು ಸೆರಗು ಹಿಡಿದು ಸೆಳೆಯುತ್ತಿದ್ದುದನ್ನು ಕಂಡೆನು. ಈ ಪ್ರಕಾರದಲ್ಲಿ ನಾನು ಸ್ವಪ್ನವನ್ನು ಕಂಡು ರಾತ್ರಿಯನ್ನು ಭಯದಿಂದ ಕಳೆದೆನು. ಈ ಸ್ವಪ್ನವು ದಶರಥ ರಾಯನಾಗಲಿ, ಶ್ರೀರಾಮನಾಗಲಿ, ನಾನಾಗಲಿ, ಲಕ್ಷ್ಮಣನಾಗಲಿ ಲೋಕಾಂತರವನ್ನೈದುವುದಕ್ಕೆ ಸೂಚಕವಾಗಿದೆ. ಯಾವನು ಗಾರ್ಧವಯುಕ್ತವಾದ ರಥದಲ್ಲಿ ಕುಳಿತು ಹೋಗುವಂತೆ ತೋರುವನು ಆತನ ಚಿತೆಯ ಧೂಮವು ಶೀಘ್ರದಲ್ಲಿಯೇ ಕಾಣಿಸುವುದು. ಇಂತಹ ದುಸ್ವಪ್ನವನ್ನು ಕಂಡ ಕಾರಣ ಕಂಗೆಟ್ಟು ದೀನನಾಗಿದ್ದೇನೆ. ನನ್ನ ಗಂಟಲು ಒಣಗುತ್ತಿದೆ, ಮನಸ್ಸು ಸ್ವಸ್ಥವಿಲ್ಲ. ಭಯ ಕಾರಣವನ್ನು ಕಾಣದಿದ್ದರೂ ಭಯ ಉಂಟಾಗಿದೆ. ನನ್ನ ಸ್ವರಗುಂದಿದೆ, ನನ್ನ ತನು ಕಾಂತಿಗುಂದಿದೆ, ನನ್ನ ಶರೀರವು ನನಗೆ ಅಸಹ್ಯವಾಗಿದೆ. ಇದಕ್ಕೆ ಕಾರಣವನ್ನು ಕಾಣೆನು. ಹಿಂದೆಂದೂ ಕಾಣದೇ ಇದ್ದ, ಯೋಚಿಸಲೂ ಆಗದಂತಹ ವಿರೂಪವುಳ್ಳ ದಶರಥರಾಯನನ್ನು ಸ್ವಪ್ನದಲ್ಲಿ ಕಂಡು ನಾನು ವ್ಯಥೆ ಪಡುತ್ತಿದ್ದೇನೆ. ಯಾವ ವಿನೋದ ಗೋಷ್ಠಿಗಳಿಂದಲೂ ನನ್ನ ಚಿತ್ತವು ನೆಮ್ಮದಿಯನ್ನು ಪಡೆಯಲಾರದು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.